ಆದರೆ ಇದೆಲ್ಲ ಆ ಮಂತ್ರಿಗಳಿಗೆ ಇಷ್ಟ ಆಗಲ್ಲ. ಯಾಕಂದರೆ ಇವರ ಒಂದು ಕಾಂಪಿಟೇಷನಲ್ಲಿ ಇನ್ನೊಬ್ಬ ವ್ಯಕ್ತಿ ಬಂದಿದ್ದಾನಂತ ಇವರಿಗೆ ಸಹಿಸಕ್ಕಾಗಲ್ಲ. ಹಾಗಾಗಿ ಇವರು ಅವನನ್ನು ದ್ವೇಷಿಸ್ತಾರೆ. ಏನಾದರೂ ಮಾಡಿ ಇವನಿಗೆ ಅರಮನೆಯಿಂದ ಹೊರಗಾಗಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಮಾರನೇ ದಿನ ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಆ ಹುಚ್ಚನ ರೂಮ್ನಲ್ಲಿ ಹೋಗ್ತಾರೆ. ಅವನಿಗೆ ಹೇಳ್ತಾರೆ, ನೀನು ನಾವು ಹೇಳಿದ ಹಾಗೆ ಕೇಳಿದರೆ ಇನ್ನಷ್ಟು ನೀನು ರಾಜನ ಹತ್ತಿರ ಆಗ್ತೀಯ, ಅವನ ಪ್ರಿಯವಾಗ್ತೀಯ ಅಂತ ಹೇಳ್ತಾನೆ. ಅವಾಗ ಆ ಹುಚ್ಚ ಹೇಳ್ತಾನೆ, ಹೇಳಿ ನೀವು ಏನು ಹೇಳಿದ್ರು ನಾನು ಮಾಡ್ತೀನಿ, ನಿಮ್ಮ ಮಾತು ನಾನು ಕೇಳ್ತೀನಿ ಅಂತ ಹೇಳ್ತಾರೆ. ಅವಾಗ ಆ ಮಂತ್ರಿಗಳೆಲ್ಲ ಹೇಳ್ತಾರೆ, ನೋಡು ಮಹಾರಾಜರ ಹಲ್ಲಿದೆಯಲ್ಲ ಅದು ಬಹಳ ಬಹಳ ವರ್ಷದಿಂದ ಅವರಿಗೆ ನೋವಾಗ್ತಾ ಇದೆ, ಆದರೆ ಅದು ಹಲ್ಲಿದೆಯಲ್ಲ ಕೀಳಕ್ಕಾಗ್ತಾ ಇಲ್ಲ. ನೀನು ಅವರ ಕೆನ್ನೆಗೆ ಜೋರಾಗಿ ಬಾರಿಸಿದ್ರೆ ಆ ಹಲ್ಲಿದೆಯಲ್ಲ ಮುರಿದು ಕೆಳಗೆ ಬೀಳುತ್ತೆ, ಅವರ ನೋವು ಇದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇದೆಲ್ಲ ಸುಳ್ಳಾಗಿರುತ್ತೆ. ಯಾಕಂದರೆ ಇವನು ಈಗ ಆ ರಾಜನ ಕೆನ್ನೆಗೆ ಹೊಡೆದ್ರೆ ರಾಜ ಸಿಟ್ಟಾಗಿ ಇವನಿಗೆ ಶಿಕ್ಷೆ ಕೊಡ್ತಾನೆ ಅಂತ ಇವರೆಲ್ಲ ಭಾವಿಸ್ತಾರೆ. ಆಗ ಹುಚ್ಚ ಹೇಳ್ತಾನೆ, ಆಯಿತು ನಾನು ಕೆನ್ನೆಗೆ ನಾನು ಹೊಡಿತೀನಿ ಮಹಾರಾಜರಿಗೆ ಅಂತ. ಮಾರನೇ ದಿನ ಎಲ್ಲರೂ ದರ್ಬಾರ್ನಲ್ಲಿ ಹೋಗ್ತಾರೆ. ಈ ಹುಚ್ಚ ಇದನ್ನು ಏನು ಮಾಡ್ತಾನಂದರೆ ರಾಜನ ಕೆನ್ನೆಗೆ ಜೋರಾಗಿ ಬಾರಿಸ್ತಾನೆ. ಇವನು ಬಾರಿಸಿದ ನಂತರ ರಾಜನ ಕಿರೀಟ ಇರುತ್ತಲ್ಲ ಅದು ಕೂಡ ಕೆಳಗೆ ಬೀಳುತ್ತೆ. ಆ ಕಿರೀಟದ ಒಳಗೆ ಏನಿರುತ್ತೆ ಅಂದರೆ ಚೇಳು ಇರುತ್ತೆ. ರಾಜ ಆ ಒಂದು ಕಿರೀಟವನ್ನು ನೋಡಿದಾಗ ಅವನಿಗೆ ಚೇಳು ಕಾಣಿಸುತ್ತೆ. ವ್ಯಕ್ತಿ ಇದಾನಲ್ಲ ಎಷ್ಟು ಬುದ್ಧಿ ಬುದ್ಧಿವಂತ, ಇವನಿಗೆ ಯಾವ ಥರ ಗೊತ್ತಾಗಿದೆ ನನ್ನ ಒಂದು ಕಿರೀಟದಲ್ಲಿ ಚೇಳಿದೆ ಅಂತ. ಇವನು ಒಂಥರ ಹೀರೋ ಆಗ್ಬಿಡ್ತಾನೆ. ಮಹಾರಾಜನ ದೃಷ್ಟಿಯಲ್ಲಿ ಮತ್ತೆ ಇವನು ಹೀರೋ ಆಗ್ತಾನೆ. ಆಗ ರಾಜ ಹೇಳ್ತಾನೆ, ನೋಡಿ ಈತ ಎಷ್ಟು ಬುದ್ಧಿವಂತ ಮತ್ತೆ ಇವನು ನನ್ನ ಬಗ್ಗೆ ಎಷ್ಟು ಕಾಳಜಿ ಇಡ್ತಾನೆ ಅಂತ. ಆಗ ಮತ್ತೆ ಏನು ಮಾಡ್ತಾನೆ ಅಂದರೆ ರಾಜ, ಇವನು ಇನ್ಮೇಲಿಂದ ನನ್ನ ರಾಜ್ಯದ ಸೇನೆಯ ಸೇನಾಪತಿ ಅಂತ ಘೋಷಿಸ್ತಾನೆ. ಆ ದಿನ ಮುಗುತ್ತೆ. ಮತ್ತೆ ಮಾರನೇ ದಿನ ಆ ಮಂತ್ರಿಗಳೆಲ್ಲ ಅವನ ಹತ್ರ ಹೋಗ್ತಾರೆ, ಆ ಹುಚ್ಚನ ಹತ್ರ. ಅವ್ರು ಹೋಗಿ ಹೇಳ್ತಾರೆ, ನೋಡಿದೆ ನಾವು ಹೇಳಿದ ಹಾಗೆ ನೀನು ಮಾಡಿದ್ದಕ್ಕೆ ನೀನು ಸೇನಾಪತಿ ಆಗಿದೆಯಾ ಈಗ ಅಂತ ಹೇಳ್ತಾರೆ. ಆ ಹುಚ್ಚ ಹೇಳ್ತಾನೆ, ನೀವು ಹೇಳಿದ್ರಲ್ಲ ಅದೇ ಪ್ರಕಾರ ಎಲ್ಲ ಆಗ್ತಾ ಇದೆ, ನೀವು ಇನ್ಮೇಲೆ ಏನು ಹೇಳ್ತೀರಾ ನಾನು ಅದೇ ಮಾಡ್ತೀನಿ ಅಂತ ಹೇಳ್ತಾನೆ. ಇವನಿಗೆ ಅವರು ಏನೇ ಕೆಟ್ಟದ್ದು ಮಾಡೋಕ್ಕೋದ್ರೂ ಅದರ ಉಲ್ಟಾ ಆಗ್ತಾ ಇರುತ್ತೆ. ಮತ್ತೆ ಇನ್ನೊಂದು ಪ್ಲಾನ್ ಕೊಡ್ತಾರೆ ಇವರು, ನೀನು ಶತ್ರು ಶತ್ರು ರಾಜ್ಯ ಇದೆಯಲ್ಲ ಆ ರಾಜ್ಯಕ್ಕೆ ಆಕ್ರಮಣ ಮಾಡೋಕ್ಕೆ ಹೇಳು ರಾಜಾಗಿ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ತಾನೆ ಅವನು. ಮತ್ತು ಇವರೆಲ್ಲ ಏನು ಮಾಡ್ತಾರಂದರೆ ಶತ್ರು ರಾಜ ಇರ್ತಾನಲ್ಲ ಅವನಿಗೆ ಹೋಗಿ ಈ ಮಂತ್ರಿಗಳೆಲ್ಲ ನಿಮ್ಮ ಮೇಲೆ ಒಂದು ದಾಳಿ ಆಗ್ತಾ ಇದೆ, ಆದರೆ ನೀವು ಆ ಒಂದು ಸೇನಾಪತಿ ಇದಾನಲ್ಲ ಅವನ ಜೊತೆ ಸಿಂಗಲ್ ಆಗಿ ಒಂದು ಫೈಟ್ ಮಾಡಿ, ಅವನಿಗೆ ಯಾವುದೇ ತರಹದ ಯುದ್ಧ ಬರಲ್ಲ, ಆ ಕತ್ತಿ ಅಂತೂ ಹಿಡ್ಕೊಳಕ್ಕೆ ಬರಲ್ಲ, ನೀವು ಆರಾಮಾಗಿ ಅವನಿಗೆ ಸಾಯಿಸ್ಬೋದು ಅಂತ ಹೇಳ್ತಾರೆ.
ಆಯಿತು ಅಂತ ಅವನು ಒಪ್ಕೊತಾನೆ. ಮತ್ತು ಇವರಿಗೆ ಉಡುಗೊರೆ ಎಲ್ಲ ಕೊಟ್ಟು ಕಳಿಸ್ತಾನೆ. ಮತ್ತು ಇವನು ಏನು ಮಾಡ್ತಾನೆ ಅಂದರೆ, ಆ ಹುಚ್ಚ ಈಗ ಸೇನಾಪತಿ ಇರ್ತಾನಲ್ಲ, ಅವನು ಮಹಾರಾಜರಿಗೆ ಎಲ್ಲ ತಿಳಿಸ್ತಾನೆ, ನಾವು ದಾಳಿ ಮಾಡೋಣ, ನಾವು ಗೆಲ್ಬೋದು ಅಂತ ಹೇಳಿ ಒಪ್ಪಿಸಿ ಅವನು ದಾಳಿ ಮಾಡ್ತಾನೆ. ಅವರಿಗೆ ಶತ್ರು ಶತ್ರು ಸೇನೆ ಎಲ್ಲ ಆಪೋಸಿಟ್ ಇರ್ತಾರೆ. ಇವನು ಹೋಗಿ ಅಲ್ಲಿ ಸೇನಾಪತಿ ಇರ್ತಾನಲ್ಲ, ಆ ಒಂದು ಶತ್ರು ರಾಜ ಹೇಳ್ತಾನೆ, ನೀನು ಒಬ್ಬನೇ ಬಾ ಫೈಟ್ ಯುದ್ಧ ಮಾಡೋಕ್ಕೆ, ನೀನು ಗೆದ್ರೆ ನಾ ನಾವೆಲ್ಲ ಸೋತಂಗೆ, ನಾನು ಗೆದ್ರೆ ನೀವೆಲ್ಲ ಸೋತಂಗೆ ಅಂತ ಹೇಳ್ತಾನೆ. ಆಯಿತು ಅಂತ ಒಪ್ಕೊಂತಾನೆ ಇವನು. ಶತ್ರು ರಾಜ ಇರ್ತಾನಲ್ಲ, ಅವನಿಗೆ ಒಂದು ಬಾಣವನ್ನು ಬಿಡ್ತಾನೆ. ಶತ್ರು ರಾಜ ಇರ್ತಾನಲ್ಲ, ಅವನ ಕಡೆ ಆ ಹುಲಿ ಬರ್ತಾ ಇರುತ್ತೆ ಅವನಿಗೆ ಆ ಅಟ್ಯಾಕ್ ಮಾಡೋಕ್ಕೆ. ಆ ಒಂದು ಹುಚ್ಚನ ಬಾಣ ಮಿಸ್ ಆಗಿ ಹುಲಿಯ ಹುಲಿಗೆ ಬೀಳುತ್ತೆ. ಅವಾಗ ಇದೆಲ್ಲ ನೋಡಿ ಶತ್ರು ರಾಜ ಖುಷಿ ಪಡ್ತಾನೆ, ಈತ ನನ್ನ ಒಂದು ಪ್ರಾಣವನ್ನು ಉಳಿಸಿದ್ದಾನೆ, ಹಾಗಾಗಿ ನಾನು ಇವರ ಮೇಲೆ ಯುದ್ಧ ಮಾಡಲ್ಲ, ಇನ್ಮೇಲಿಂದ ನೀವೆಲ್ಲ ನಮ್ಮ ಮಿತ್ರರು ಅಂತ ಅವನು ಘೋಷಣೆ ಮಾಡ್ತಾನೆ. ಇದರ ಬದಲಾಗಿ ಶತ್ರು ರಾಜ ಏನ್ ಮಾಡ್ತಾನೆ ಅಂದ್ರೆ, ಅವರಲ್ಲಿ ಇದ್ದಂತಹ ಮಂತ್ರಿಗಳು ದ್ರೋಹಿಗಳು ಅಂತ ಹೇಳ್ತಾನೆ. ಅವಾಗ ಆ ಸೇನಾಪತಿ ಮತ್ತೆ ರಾಜ ಏನ್ ಮಾಡ್ತಾರೆ ಅಂದ್ರೆ, ಮಂತ್ರಿಗಳಿಗೆ ಹಿಡಿದು ಜೈಲಲ್ಲಿ ಹಾಕಿಸ್ತಾರೆ. ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ಅಂದ್ರೆ ನಾವು ತಿಳಿಬೇಕಾಗಿರೋದು ಏನಂದ್ರೆ, ನಾವು ಯಾರ ಬಗ್ಗೆ ಆದ್ರೂ ಅಸೂಯೆ ಮಾಡಬಾರ್ದು. ಇವನು ಚೆನ್ನಾಗಿದ್ದಾನೆ, ಇವನು ಬೆಳೀತಾ ಇದ್ದಾನೆ ಅಂತ ನಾವು ಆಸೆ ಮಾಡಬಾರ್ದು. ಒಳ್ಳೆಯದಾಗಿ ಯೋಚನೆ ಮಾಡಬೇಕು, ಆಲೋಚಿಸಬೇಕು. ಈ ಆಸೆ ಹೊಟ್ಟೆಗಿಚ್ಚು ಅಂತಾರಲ್ಲ, ಇದೆಲ್ಲ ನಾವು ಮಾಡಬಾರ್ದು. ಯಾಕಂದರೆ ಇದರಿಂದ ನಮ್ಮದೇ ಜೀವನ ಹಾಳಾಗುತ್ತೆ. ಈ ವಿಡಿಯೋ ನಮಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಂತಹದ್ದೇ ಮತ್ತೆ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೀನಿ. ಇವತ್ತಿಗೆ ಇಷ್ಟೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.